ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದು ಮುದ್ದಿನ ಕಂದರೆ ಸುಮನಸರೇ. ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದು ಮುದ್ದಿನ ಕಂದರೆ ಸುಮನಸರೇ. ಗಿಳಿಗಳೇ ಅಳಿಗಳೇ ಕೋಕಿಲ ಕುಲಗಳೇ ಬನ್ನಿರಿ ಪ್ರತಿಭೆಯ ಕಣಜಗಳೇ. ಗಿಳಿಗಳೇ ಅಳಿಗಳೇ ಕೋಕಿಲ ಕುಲಗಳೇ ಬನ್ನಿರಿ ಪ್ರತಿಭೆಯ ಕಣಜಗಳೇ, ಬನ್ನಿರಿ ಪ್ರತಿಭೆಯ ಕಣಜಗಳೇ. ಶಾಲೆಯ ಬಾಗಿಲು ತೆರೆದಿದೆ ನೋಡಿರಿ, ಕರೆವೆವು ನಿಮ್ಮನು ಒಳಗಡೆಗೆ. ಶಾಲೆಯ ಬಾಗಿಲು ತೆರೆದಿದೆ ನೋಡಿರಿ, ಕರೆವೆವು ನಿಮ್ಮನು ಒಳಗಡೆಗೆ. ಮಾತೆಯ ಮಮತೆಯು ಇಲ್ಲಿದೆ ಮಕ್ಕಳೇ ವಿದ್ಯಾದೇಗುಲ ಪರಿಸರದಿ. ಮಾತೆಯ ಮಮತೆಯು ಇಲ್ಲಿದೆ ಮಕ್ಕಳೇ ವಿದ್ಯಾದೇಗುಲ ಪರಿಸರದಿ. ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದೋ ಮುದ್ದಿನ ಕಂದರೆ ಸುಮನಸರೇ, ಮುದ್ದಿನ ಕಂದರೆ ಸುಮನಸರೇ. ದೇಶವ ಕಟ್ಟುವ ಮುಂದಿನ ಪ್ರಜೆಗಳೇ ಗಳಿಸಲು ಬೇಕು ಜ್ಞಾನವನು. ದೇಶವ ಕಟ್ಟುವ ಮುಂದಿನ ಪ್ರಜೆಗಳೇ ಗಳಿಸಲು ಬೇಕು ಜ್ಞಾನವನು. ಗ್ರೀಷ್ಮದ ಹನಿಮಳೆ ಸಿಂಚನಗೊಳ್ಳಲು ಬಾಳಲಿ ಸ್ಫೂರ್ತಿಯು ಉಕ್ಕುವುದು. ಗ್ರೀಷ್ಮದ ಹನಿಮಳೆ ಸಿಂಚನಗೊಳ್ಳಲು ಬಾಳಲಿ ಸ್ಫೂರ್ತಿಯು ಉಕ್ಕುವುದು. ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದೋ ಮುದ್ದಿನ ಕಂದರೆ ಸುಮನಸರೇ, ಮುದ್ದಿನ ಕಂದರೆ ಸುಮನಸರೇ. ಉಜ್ವಲ ಭಾಗ್ಯವು ನಿಮಗಿದೆ ಚಿಣ್ಣರೆ, ಕಲಿತರೆ ಜೀವನ ಪಾಠವನು. ಉಜ್ವಲ ಭಾಗ್ಯವು ನಿಮಗಿದೆ ಚಿಣ್ಣರೆ, ಕಲಿತರೆ ಜೀವನ ಪಾಠವನು, ಕಲಿತರೆ ಜೀವನ ಪಾಠವನು, ಕಲಿತರೆ ಜೀವನ ಪಾಠವನು. ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದೋ ಮುದ್ದಿನ ಕಂದರೆ ಸುಮನಸರೇ. ಗಿಳಿಗಳೇ ಅಳಿಗಳೇ ಕೋಕಿಲ ಕುಲಗಳೇ ಬನ್ನಿರಿ ಪ್ರತಿಭೆಯ ಕಣಜಗಳೇ, ಬನ್ನಿರಿ ಪ್ರತಿಭೆಯ ಕಣಜಗಳೇ. ನೂತನ ವರ್ಷಕ್ಕೆ ಸ್ವಾಗತ ನಿಮಗಿದೋ ಮುದ್ದಿನ ಕಂದರೆ ಸುಮನಸರೇ, ಮುದ್ದಿನ ಕಂದರೆ ಸುಮನಸರೇ, ಮುದ್ದಿನ ಕಂದರೆ ಸುಮನಸರೇ.
ಸಾಹಿತ್ಯ ರಚನೆ ಮಾಡಿದವರು ವಿ ಬಿ ಕುಳಮರ್ವ, ಕುಂಬಳೆ. ಶೀರ್ಷಿಕೆ ಸ್ವಾಗತ ಸುನೀತ. ಗಾಯನದಲ್ಲಿ ಶ್ರೀಮತಿ ಯಶೋಧಾ ಭಟ್, ಉಪ್ಪಂಗಳ.